ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸೂತ್ರಭಾಷ್ಯಪ್ರಣೇತಾರೌ ವೇದಾಂತಾಬ್ಜಪ್ರಭಾಕರೌ ವಂದೇ ಪರಸ್ಪರಾತ್ಮಾನೌ ಬಾದರಾಯಣ ಶಂಕರೌ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ತಾವು ಬರೆದಿರುವ ಬ್ರಹ್ಮಸೂತ್ರ ಭಾಷ್ಯಕ್ಕೆ ಪೀಠಿಕೆಯಾಗಿ ಒಂದು ಭಾಷ್ಯವನ್ನು ಬರೆದಿದ್ದಾರೆ. ಈ ಭಾಷ್ಯಕ್ಕೆ ಹೆಸರಾಗಿದೆ ಅಧ್ಯಾಸ ಭಾಷ್ಯಂ. ಅದ್ಭುತವಾದ ಗ್ರಂಥ ಅಧ್ಯಾಸ ಭಾಷ್ಯಂ. ಇದನ್ನು ಎಲ್ಲ ಮುಮುಕ್ಷು ಜಿಜ್ಞಾಸು ಜನಗಳು ಕೂಡ ನೆನಪಿಟ್ಟುಕೊಳ್ಳಬೇಕು. ಶಂಕರರು ವೇದಾಂತ ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಒಂದು ವೇದಾಂತ ನ್ಯಾಯ ಪ್ರಸ್ಥಾನ, ಅದಕ್ಕೆ ಹೆಸರು ಬ್ರಹ್ಮಸೂತ್ರ ಶಾಂಕರ ಭಾಷ್ಯ.
ಈ ಬ್ರಹ್ಮಸೂತ್ರ ಶಾಂಕರ ಭಾಷ್ಯಕ್ಕೆ ಪೀಠಿಕೆಯಾಗಿ ಭಗವಾನ್ ಶಂಕರರು ಬರೆದಿರುವ ಭಾಷ್ಯಕ್ಕೆ ಹೆಸರು ಅಧ್ಯಾಸ ಭಾಷ್ಯಂ. ಜ್ಞಾಪಕ ಇಟ್ಕೊಳ್ಳೋಣ. ಈ ಅಧ್ಯಾಸ ಭಾಷ್ಯ ತುಂಬ ಜೋರಾಗಿದೆ, ತುಂಬ ಸುಂದರವಾಗಿದೆ. ಅದರಲ್ಲಿ ಶ್ರೀ ಶಂಕರರು ಒಂದು ಮಾತನ್ನು ಬರೆದಿದ್ದಾರೆ. ಇದು ಶ್ರೀ ಶಂಕರರ ಧೀರವಾಣಿ, ಶಂಕರರ ಸಿಂಹವಾಣಿ. ಏನಂತ? ತಮೇತಂ ಆತ್ಮಾನಾತ್ಮನೋ ಇತರೇತರಾಧ್ಯಾಸಂ ಪುರಸ್ಕೃತ್ಯ ಸರ್ವೇ ಪ್ರಮಾಣ ಪ್ರಮೇಯ ವ್ಯವಹಾರಾಃ ಲೌಕಿಕಾಃ ವೈದಿಕಾಶ್ಚ ಪ್ರವೃತ್ತಾಃ ಸರ್ವಾಣಿ ಚ ಶಾಸ್ತ್ರಾಣಿ ವಿಧಿ ಪ್ರತಿಷೇಧ ಮೋಕ್ಷಪರಾಣಿ. ಒಂದು ವಾಕ್ಯ, ಇದು ಅದ್ಭುತವಾದ ವಾಕ್ಯ. ಪ್ರತಿಯೊಬ್ಬ ಮನುಷ್ಯರು ಮಾಡುತ್ತಿರುವ ಎಲ್ಲ ವ್ಯವಹಾರಗಳೂ ಕೂಡ ಅಧ್ಯಾಸದಿಂದ ಉಂಟಾಗಿವೆ. ನೋಡಿ, ಒಂದು ಸಾವಿರ ಕೋಟಿ ಮಾನವರಿದ್ದಾರೆ. ಒಂದು ಸಾವಿರ ಕೋಟಿ ಮಾನವರು ಕೂಡ ಏನೇನು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೋ, ಒಬ್ಬ ಕಳ್ಳ ಕಳ್ತನ ಮಾಡ್ತಾನೆ, ಒಬ್ಬ ವ್ಯಾಪಾರಿ ವ್ಯಾಪಾರವನ್ನು ಮಾಡ್ತಾನೆ, ಒಬ್ಬ ವಿಪ್ರೋತ್ತಮ ಸ್ನಾನ ಸಂಧ್ಯಾ ಜಪತಪ ಜನುಷ್ಠಾನ ಮಾಡ್ತಾನೆ, ಒಬ್ಬ ಸನ್ಯಾಸಿ ಪ್ರಣವೋಪಾಸನೆ ಮಾಡ್ತಾನೆ, ಮತ್ತೊಬ್ಬನು ಮತ್ತೊಂದು ಕೆಲಸ ಮಾಡ್ತಾನೆ. ಇನ್ನು ಅನೇಕ ಜನಗಳು ಪುಣ್ಯ ಸಂಪಾದನೆಗಾಗಿ ಯಜ್ಞದಾನ ಧರ್ಮಗಳನ್ನು ಮಾಡ್ತಾರೆ. ಸಂತೋಷ. ಈ ಎಲ್ಲ ಕರ್ಮಗಳಿಗೂ ಒಂದು ಹೆಸರು ವ್ಯವಹಾರ. ಈ ಎಲ್ಲ ವ್ಯವಹಾರಗಳೂ ಕೂಡ ಅಧ್ಯಾಸದಿಂದ ನಡೆಯುತ್ತವೆ. ಅಬ್ಬಾ, ತಮೇತಂ ಆತ್ಮಾನಾತ್ಮನೋ ಇತರೇತರಾಧ್ಯಾಸಂ ಪುರಸ್ಕೃತ್ಯ, ಆತ್ಮನನ್ನ ಅನಾತ್ಮವೆಂದು ಅನಾತ್ಮವನ್ನು ಆತ್ಮನೆಂದು ತಿಳಿದುಕೊಂಡು ಆತ್ಮಧರ್ಮಗಳನ್ನು ಅನಾತ್ಮಗಳ ಮೇಲೂ ಅನಾತ್ಮಗಳ ಧರ್ಮಗಳನ್ನು ಆತ್ಮನ ಮೇಲೂ ಪರಸ್ಪರವಾಗಿ ಹಾಕಿಕೊಂಡಿರುವುದಕ್ಕೆ ಹೆಸರು ಅಧ್ಯಾಸ. ಇದು ಬಹಳ ದೊಡ್ಡ ವಿಚಾರ. ಧೈರ್ಯ ಬರೆದಿದ್ದ ಶಂಕರ್ ಯಾರೂ ಹೇಳಲಿಲ್ಲ. ನಾವು ಪೂಜೆ ಮಾಡ್ತೇವೆ ಅಧ್ಯಾಸದಿಂದ, ಸೂರ್ಯ ನಮಸ್ಕಾರ ಮಾಡ್ತೇವೆ ಅಧ್ಯಾಸದಿಂದ, ರುದ್ರಹೋಮ ಮಾಡ್ತೇವೆ ಅಧ್ಯಾಸದಿಂದ, ಚಂಡಿ ಯಾಗ ಅಧ್ಯಾಸದಿಂದ, ಯಜ್ಞ ಯಾಗ ದಾನ ಧರ್ಮ ಹೋಮ ಹವನ, ಕಳ್ತನ ಮೋಸ ಅನ್ಯಾಯ ಏನೇನು ವ್ಯಾಪಾರಗಳಾಗ್ತಾ ಇವೆಯೋ ಎಲ್ಲಕ್ಕೂ ಮೂಲ ಶಕ್ತಿ ಅಧ್ಯಾಸ.
ಅಧ್ಯಾಸದಿಂದಲೇ ಎಲ್ಲ ವ್ಯವಹಾರಗಳು ನಡೆಯುತ್ತಿವೆ. ಏಕೆಂದರೆ ಅಧ್ಯಾಸವಿಲ್ಲದವನಿಗೆ ವ್ಯವಹಾರಗಳೇ ಇಲ್ಲ. ಯಾರಿಗೆ ದೇಹ ನಾನು ಎನ್ನುವ ಅಧ್ಯಾಸವಿಲ್ಲವೋ ಯಾವ ವ್ಯವಹಾರವನ್ನು ಮಾಡ್ತಾನವನು? ಯಾವುದೇ ವ್ಯವಹಾರವನ್ನು ಮಾಡಿದರೂ ಅದು ಕರ್ಮಾಭಾಸ. ಇದನ್ನು ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. ಬ್ರಹ್ಮಜ್ಞಾನಿಯಾದ ಮೇಲೆ ಅಹಂ ಬ್ರಹ್ಮಾಸ್ಮಿ ಎನ್ನುವ ನಿಶ್ಚಯ ಜ್ಞಾನವುಳ್ಳವನು ಏನೇ ಕರ್ಮಗಳನ್ನು ಮಾಡಿದರೂ ಆ ಕರ್ಮಗಳಿಂದ ಅವನಿಗೆ ಪುಣ್ಯವೂ ಇಲ್ಲ, ಪಾಪವೂ ಇಲ್ಲ, ಪುನರ್ಜನ್ಮವಿಲ್ಲ. ಬ್ರಹ್ಮಜ್ಞಾನಿ ಮಾಡುವ ಎಲ್ಲ ಕರ್ಮಗಳಿಗೂ ಹೆಸರು ಕರ್ಮಾಭಾಸ. ಅಜ್ಞಾನಿಗಳು ಮಾಡುವ ಎಲ್ಲ ಕರ್ಮಗಳಿಗೂ ಬಂಧಕವಾಗುತ್ತವೆ ಅಂತ ಹೇಳ್ತಾ ಇದ್ರು. ತಮೇತಂ ಆತ್ಮಾನಾತ್ಮನೋ ಇತರೇತರಾಧ್ಯಾಸಂ. ಆತ್ಮನ ಮೇಲೆ ದೇಹಾದಿಗಳ ಅಧ್ಯಾಸ, ದೇಹಾದಿಗಳ ಮೇಲೆ ಆತ್ಮನ ಅಧ್ಯಾಸ. ಇದನ್ನು ಶಂಕರಾಚಾರ್ಯ ಹೇಳ್ತಾರೆ ಸಾರ್ವತ್ರಿಕವಾಗಿದೆ. ಕರ್ತೃತ್ವ ಭೋಕ್ತೃತ್ವ ಪ್ರವರ್ತಕ ಅಹಮಿದಂ ಮಮೇದಮಿತಿ ನೈಸರ್ಗಿಕೋಯಂ ಲೋಕ ವ್ಯವಹಾರ ಅಂದ್ಬಿಟ್ಟು ಸರ್ವಲೋಕ ಪ್ರತ್ಯಕ್ಷ. ಒಂದು ಸಾವಿರ ಕೋಟಿ ಒಂದು ಸಾವಿರ ಕೋಟಿ ಮಾನವರಿಗೂ ಕೂಡ ಅಧ್ಯಾಸವಿದೆ. ಯಾವಾತನು ನಾನು ಶರೀರವಲ್ಲ, ನಾನು ಇಂದ್ರಿಯ ಮನೋಬುದ್ಧಿಗಳಲ್ಲ, ಚಿದಾನಂದ ರೂಪ ಶಿವೋಹಂ ಶಿವೋಹಂ ಮಾಡಿಕೊಂಡಿದ್ದಾನೋ ಅವನಿಗೆ ಕರ್ತೃತ್ವವೇ ಇಲ್ಲ. ಕರ್ತೃತ್ವವಿಲ್ಲದೆ ಭೋಕ್ತೃತ್ವವಿಲ್ಲದೆ ಮಾಡಿದ ಯಾವ ಕರ್ಮವೂ ಕರ್ಮವಾಗಲಾರದು. ಗೀತಾಚಾರ್ಯನಾದ ವಾಸುದೇವ ಭಗವಂತ ಹೇಳ್ತಾನೆ, ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನಾನವಾಪ್ತಮವಾಪ್ತವ್ಯಂ ವರ್ತೇ ಏವ ಚ ಕರ್ಮಣಿ. ಇದು ಬ್ರಹ್ಮಜ್ಞಾನಿಯ ಸ್ಟ್ಯಾಂಡ್. ಆದ್ದರಿಂದ ಎಲ್ಲಿಯವರೆಗೆ ಮಾನವನಿಗೆ ಅಧ್ಯಾಸ ಉಂಟೋ ನಾವೇ ನೋಡ್ಕೋಬೇಕು, ನಂಗೆ ಅಧ್ಯಾಸವಿದೆಯೋ ಇಲ್ವೋ, ನನಗೆ ದೇಹವೇ ನಾನು ಎನ್ನುವಂಥ ಅಭಿಮಾನವಿದೆಯಾ? ಇದ್ದರೆ ಅಧ್ಯಾಸವಿದೆ. ದೇಹ ನಾನಲ್ಲ, ನಾನು ಬ್ರಹ್ಮಸ್ವರೂಪನಾಗಿದ್ದೇನೆ ಎನ್ನುವ ನಿಶ್ಚಯ ಜ್ಞಾನವಿದ್ದರೆ ನನಗೆ ಅಧ್ಯಾಸವಿಲ್ಲ. ಒಟ್ಟಿನಲ್ಲಿ ಆತ್ಮಾನಾತ್ಮರುಗಳ ಪರಸ್ಪರಾಧ್ಯಾಸವನ್ನು, ಆತ್ಮಾನಾತ್ಮ ಧರ್ಮಗಳ ಪರಸ್ಪರಾಧ್ಯಾಸವನ್ನು ಪುರಸ್ಕೃತ್ಯ ಪುನಃ ಕೃತ್ವ ಮುಂದೆ ಇಟ್ಕೊಂಡೇ ಸರ್ವೇ ಪ್ರಮಾಣ ಪ್ರಮೇಯ ವ್ಯವಹಾರ, ಪ್ರಮಾತೃ ಪ್ರಮಾಣ ಪ್ರಮೇಯ ವ್ಯವಹಾರ. ನಾನು ಕಣ್ಣುಗಳಿಂದ ಇದನ್ನು ನೋಡುತ್ತೇನೆ, ನಾನು ಮೂಗಿನಿಂದ ಇದನ್ನು ಮೂಸಿ ನೋಡುತ್ತೇನೆ, ನಾನು ಹಲ್ಲುಗಳಿಂದ ಇದನ್ನು ಜಗಿಯುತ್ತೇನೆ, ನಾಲಿಗೆಯಿಂದ ರುಚಿ ನೋಡುತ್ತೇನೆ ಅಂದ್ಕೊಂಡಿದ್ದೇನಲ್ಲ, ಇದೆಲ್ಲವೂ ಅಧ್ಯಾಸಮಯ. ಬಾ, ಬಹಳ ಬೋಲ್ಡ್ ಸ್ಟೇಟ್ಮೆಂಟ್. ಅವನೇನೇ ಪುಣ್ಯಕರ್ಮ ಮಾಡಲಿ, ಯಜ್ಞಯಾಗಾದಿ ಅನುಷ್ಠಾನಗಳನ್ನೇ ಮಾಡ್ತಾರೆ, ಅಧ್ಯಾಸ ಪುರಸ್ಸರ, ಅಧ್ಯಾಸದಿಂದ ನಡೀತಾ ಇದೆ. ಸರ್ವೇ ಪ್ರಮಾಣ ಪ್ರಮೇಯ ವ್ಯವಹಾರ, ಪ್ರಮಾಣ ವ್ಯವಹಾರ, ಪ್ರಮೇಯ ವ್ಯವಹಾರ, ಪ್ರಮಾತೃ ವ್ಯವಹಾರ. ಅಷ್ಟಕ್ಕೆ ಬಿಡಲಿಲ್ಲ. ಸರ್ವಾಣಿ ಚ ಶಾಸ್ತ್ರಾಣಿ, ವಿಧಿಶಾಸ್ತ್ರಾಣಿ, ಪ್ರತಿಷೇಧಶಾಸ್ತ್ರಾಣಿ, ವೇದಾಂತಶಾಸ್ತ್ರಾಣಿ, ಮೋಕ್ಷಪರಾಣಿ ಚ ಶಾಸ್ತ್ರಾಣಿ ಅಧ್ಯಾಸಂ ಪುರಸ್ಕೃತ್ಯೈವ ಪ್ರವೃತ್ತಾನಿ. ವಿಧಿ ಪ್ರತಿಷೇಧ ಶಾಸ್ತ್ರ, ಇದನ್ನು ಮಾಡಬೇಕು ಮಾಡ್ತಾ ಇದ್ದಾನೆ, ಇದನ್ನು ಬಿಡಬೇಕು ಬಿಡ್ತಾ ಇದ್ದಾನೆ. ನಾನು ಈ ಕರ್ಮವನ್ನು ಮಾಡ್ತಾ ಇದ್ದೇನೆ, ಇದನ್ನು ಬಿಡ್ತಾ ಇದ್ದೇನೆ ಅಂದ್ಕೊಂಡಿದ್ದಾನಲ್ಲ ಅಧ್ಯಾಸದಿಂದ. ಇನ್ನು ಮೋಕ್ಷಪರವಾದ ಶಾಸ್ತ್ರ, ಇವನು ಗುರು, ನಾನು ಶಿಷ್ಯ, ವೇದಾಂತ ಶಾಸ್ತ್ರ ಮಾರ್ಗದರ್ಶನ ಮಾಡ್ತಾ ಇದೆ, ನಾನು ಗುರುವಿನ ಹತ್ತಿರಕ್ಕೆ ಹೋಗಿ ಶಿಷ್ಯವೃತ್ತಿಯನ್ನು ಮಾಡಿಕೊಂಡು ಗುರು ಸೇವೆಯನ್ನು ಮಾಡುತ್ತಾ ಅಜ್ಞಾನವನ್ನು ಸಂಪೂರ್ಣವಾಗಿ ನಾಶ ಮಾಡಿಕೊಂಡು ಆತ್ಮಜ್ಞಾನವನ್ನು ಪಡೆದುಕೊಂಡು ಅದರಿಂದ ಬಂಧನದಿಂದ ಮುಕ್ತನಾಗಿ ಮೋಕ್ಷ ಹೊಂದುತ್ತೇನೆ ಅಂದ್ಕೊಂಡಿದ್ದಾನಲ್ಲ, ಇದು ಮೋಕ್ಷಶಾಸ್ತ್ರ. ಇದೂ ಕೂಡ ಅಧ್ಯಾಸ ಪುರಸ್ಸರವಾಗಿದೆ. ಒಟ್ಟಿನಲ್ಲಿ ಕಣ್ಣನ್ನು ಮಿಟುಕಿಸುವುದರಿಂದ ಪ್ರಾರಂಭ ಮಾಡಿಕೊಂಡು ಸಾಯುವವರೆಗೆ ಏನೇನು ಕಾರ್ಯಕಲಾಪ ಮಾಡ್ತಾ ಇದ್ದಾನೋ ಎಲ್ಲವೂ ಅಧ್ಯಾಸದ ಫಲ. ಆದ್ದರಿಂದಲೇ ಅವನಿಗೆ ಕರ್ತೃತ್ವ ಗಟ್ಟಿಯಾಗಿದೆ, ಭೋಕ್ತೃತ್ವ ಇದೆ. ಕರ್ತೃತ್ವ ಭೋಕ್ತೃತ್ವವಿರುವುದರಿಂದಲೇ ಪುಣ್ಯ ಪಾಪಗಳ ಅಂಟು, ಅದರಿಂದ ಸುಖ ದುಃಖಾದಿಗಳು ಪುನರ್ಜನ್ಮ ಉಂಟು. ಆದರೆ ಯಾವ ಮಹಾತ್ಮನಿಗೆ ಈ ಅಧ್ಯಾಸವು ಬ್ರಹ್ಮಾತ್ಮಜ್ಞಾನದಿಂದ ನಾಶವಾಗಿ ಬಿಟ್ಟಿದೆಯೋ, ಅಸ್ಯಾನರ್ಥಹೇತೋ ಪ್ರಹಾಣಾಯ ಆತ್ಮೈಕತ್ವ ವಿದ್ಯಾ ಪ್ರತಿಪತ್ತಯೇ ಸರ್ವೇ ವೇದಾಂತ ಆರಭ್ಯಂತೆ. ಶಾಂಕರ ಭಾಷ್ಯ. ಎಲ್ಲ ವೇದಾಂತಗಳು ಕೂಡ ಮುಮುಕ್ಷ ಸಾಧಕರಿಗೆ ಆತ್ಮೈಕತ್ವ ಜ್ಞಾನವನ್ನು ಉಪದೇಶ ಮಾಡುತ್ತಾ, ನೀನು ಜೀವಾತ್ಮನಲ್ಲ, ನೀನು ಶಾರೀರನಲ್ಲ, ನೀನೊಬ್ಬ ಕರ್ತೃಭೋಕ್ತವಾಗಿರುವ ಮನುಷ್ಯನಲ್ಲಪ್ಪ, ನೀನು ಬ್ರಹ್ಮವೇ ಆಗಿದ್ದೀಯಾ ಅಂತ ಹೇಳುತ್ತೆ. ಅಹಂ ಬ್ರಹ್ಮಾಸ್ಮಿ ಎನ್ನುವ ಬ್ರಹ್ಮಾತ್ಮಜ್ಞಾನ ಸಂಪನ್ನನಿಗೆ ಯಾವ ಕರ್ಮಗಳೂ ಇಲ್ಲ. ಏನೇ ಕರ್ಮಗಳನ್ನು ಮಾಡುವವನಂತೆ ತೋರಿದರೂ ಅದೆಲ್ಲವೂ ನಾಟಕ ಮಾತ್ರ. ಆ ಕರ್ಮದಿಂದ ಬ್ರಹ್ಮಜ್ಞಾನಿಗೆ ಬಂಧಕತ್ವವಿಲ್ಲ. ಆ ಕರ್ಮಾನುಷ್ಠಾನದಿಂದ ಜಗತ್ತಿಗೆ ಕಲ್ಯಾಣವಾಗಬಹುದು ಅಂತ ಪೂಜ್ಯ ಸದ್ಗುರುಗಳು ಪಾಠ ಮಾಡುವಾಗ ಹೇಳಿದರು. ಆದ್ದರಿಂದ ಇದೊಂದು ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರವರ ಧೀರ ಸಂದೇಶ, ವೀರವಾಣಿ. ಎಲ್ಲಿಯವರೆಗೆ ಬ್ರಹ್ಮಜ್ಞಾನವಾಗಿಲ್ಲವೋ, ಯಾರಿಗೆ ಅಧ್ಯಾಸ ತೊಲಗಿಲ್ಲವೋ ಅಂಥ ಅಧ್ಯಾಸದಲ್ಲಿ ಕೂತಿರುವಂಥವರು ಮಾಡುವ ಎಲ್ಲ ಕರ್ಮಗಳು ಕೂಡ ಅಧ್ಯಾಸ ಪುರಸ್ಸರವಾಗಿರುವುದರಿಂದ ಅವರಿಗೆ ಆ ಕರ್ಮಗಳಿಂದ ಪುನರ್ಜನ್ಮವು ತಪ್ಪಿದ್ದಲ್ಲ. ಈ ಪುನರ್ಜನ್ಮವನ್ನು ತಪ್ಪಿಸಿಕೊಳ್ಳಬೇಕಾದರೆ ಬ್ರಹ್ಮಜ್ಞಾನವನ್ನು ಹೊಂದಬೇಕು. ಬ್ರಹ್ಮಜ್ಞಾನದಿಂದ ಅಧ್ಯಾಸವನ್ನು ಬಾಧ ಮಾಡಿಕೊಂಡವರಿಗೆ ಯಾವ ಕರ್ಮಗಳೂ ಇಲ್ಲ, ಬಂಧಕವಿಲ್ಲ, ಪುನರ್ಜನ್ಮವೂ ಇಲ್ಲ ಎನ್ನುವಂಥ ದಿವ್ಯ ಸಂದೇಶವನ್ನು ಭಗವತ್ಪಾದ ಶಂಕರರು ತಮ್ಮ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಅನುಗ್ರಹ ಮಾಡಿದ್ದಾರೆ. ನಾವುಗಳು ಇಂಥ ಅಧ್ಯಾಸವನ್ನು ನೀಗಿಕೊಂಡು ಬ್ರಹ್ಮಜ್ಞಾನವನ್ನು ಪಡೆದುಕೊಂಡು ಅಮೃತಾತ್ಮರಾಗೋಣ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. Namo Namah ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.